ಸಮಸ್ತ ಜನತೆಗೆ ನಮಸ್ಕಾರ. ಈಗ ನಾವು ಧಾರವಾಡ ಶಹರದಿಂದ ನಿಮ್ಗ ಈ ಕರೆ ಕೊಡ್ತಾ ಇದ್ದೀವಿ. ಈಗ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ತಾವೆಲ್ಲ ಮಾಧ್ಯಮದಲ್ಲಿ, ಟಿವಿದಲ್ಲಿ ನೋಡ್ತಾ ಇದ್ದೀರಿ, ಒಳ ಮೀಸಲಾತಿ ಏನು ಸುಪ್ರೀಂ ಕೋರ್ಟ್ ತೀರ್ಪಾಗಿ ಅದರ ಸಾಧಕ ಬಾಧಕ ನೋಡದೆ, ವಿಚಾರಣೆ ಮಾಡದೆ, ಅಥವಾ ಅದರದ ಯಾವುದೇ ಅಂಶಗಳನ್ನು ಪಾಲಿಸದೆ ಇವತ್ತ ತರಾತುರಿಯಲ್ಲಿ ಏಕಾಏಕಿಯಾಗಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ತರ್ತೀವಿ ಅಂತೇಳಿ ಮಾಧ್ಯಮದ ಮೂಲಕ ಜನಗಳಿಗೆ ಗೊಂದಲವನ್ನ ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ, ಇದು ಅಪರಾಧ, ಸರಿಯಲ್ಲ. ನಾವು ಜನಗಳಿಗೆ ಕರೆ ಕೊಡ್ತಾ ಇದ್ದೀನಿ ರಾಜ್ಯಾಧ್ಯಕ್ಷನಾಗಿ. ಇವತ್ತ ತಾಲೂಕು ಮಟ್ಟದವರು ತಾಲೂಕದಲ್ಲಿ ಪ್ರತಿಭಟನೆ ಮಾಡಬೇಕು, ನಾಳೆಯಿಂದನೇ ಚಾಲು ಆಗ್ಬೇಕು. ಜಿಲ್ಲಾ ಮಟ್ಟದವರು ಜಿಲ್ಲಾ ಕೇಂದ್ರಗಳಲ್ಲಿ ಅಂದ್ರೆ ಡಿ ಸಿಗೆ ಮನವಿ ಕೊಡೋದರ ಮೂಲಕ ಮುಖ್ಯಮಂತ್ರಿಗಳಿಗೆ, ಗವರ್ನರ್ಗೆ, ರಾಷ್ಟ್ರಪತಿಗಳಿಗೆ ಮನವಿ ಕೊಡಬೇಕು. ಮನವಿ ಏನಂತಂದ್ರೆ ಒಳ ಮೀಸಲಾತಿಯನ್ನು ಜಾರಿಗೆ ತರಬಾರ್ದು, ಇದು ಖಡಾಖಂಡಿತವಾಗಿ ಜಾತಿ ಗಣತಿ ಆಗೋ ತನಕ ಅದನ್ನು ಮುಟ್ಟಬಾರ್ದು ಅಂತ ಹೇಳಿ ಪ್ರತಿಭಟನೆ ಮಾಡಿ ತಾಲೂಕದಲ್ಲಿ ನೂರೇ ಕೂಡ್ಲಿ, ಸಾವಿರ ಕೂಡ್ಲಿ, ಹತ್ತು ಸಾವಿರ ಕೂಡ್ಲಿ, ನಾಳೆಯಿಂದಲೇ ಇಡೀ ರಾಜ್ಯದ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಇಡೀ ರಾಜ್ಯದಲ್ಲೇ ಬಲಾಢ್ಯವಾದಂಥ ಸಂಘಟನೆ ಇದೆ. ತಾಲೂಕು ಮಟ್ಟದವರು, ಜಿಲ್ಲಾ ಮಟ್ಟದವರು ಮತ್ತು ರಾಜ್ಯ ಕಾರ್ಯಕಾರಿ ಸಮಿತಿಯವರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ತೊಂಬತ್ತೊಂಬತ್ತು ಜಾತಿಯವರನ್ನು ಕೂಡ ಕರ್ಕೋಬೇಕು. ಸಹೋದರನ ಕೊರಚ, ಕೊರಮ, ಬೋವಿ, ವಡ್ಡರ, ಡೊಂಬರ, ಗಿಳಿಕ್ಯಾತರ, ಸುಡುಗಾಡ್ಸಿದ್ರು ಎಲ್ಲರನ್ನ ಕಟ್ಕೊಂಡು ಆಯಾ ಹಂತದಲ್ಲಿ ನಿಮ್ಗೆಲ್ಲ ಗೊತ್ತಿದೆ, ಅವ್ರನ್ನೆಲ್ಲ ಕರ್ಕೊಂಡು ಇವತ್ತ ಈಗಾಗಲೇ ಇವತ್ತು ಗದಗದಲ್ಲಿ, ಕೊಪ್ಪಳದಲ್ಲಿ, ಕುಷ್ಟಗಿಯಲ್ಲಿ, ಬಾಗಲಕೋಟೆ ಎಲ್ಲಾ ಕಡೆ ಪ್ರಾರಂಭ ಆಗಿದೆ. ಧಾರವಾಡದಲ್ಲಿ ಕೂಡ ನಾಳೆ ಇಪ್ಪತ್ತೈದನೇ ತಾರೀಕಿಗೆ ಧಾರವಾಡದಲ್ಲಿ ಕೂಡ ದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಇಡೀ ರಾಜ್ಯದ ಜನ ಪ್ರತಿಭಟನೆ ಮಾಡುವುದರೊಂದಿಗೆ ನಿಮ್ಮ ಒಂದು ಹಕ್ಕನ್ನ, ನಿಮ್ಮ ಒಂದು ಬೇಡಿಕೆಯನ್ನ ಚಲಾಯಿಸಲಿಕ್ಕೆ ಕಾರಣೀಭೂತರಾಗಬೇಕು. ಎಲ್ಲರೂ ಒಕ್ಕಟ್ಟಿನಲ್ಲಿ ಕೆಲಸ ಮಾಡಬೇಕು. ಒಕ್ಕಟ್ಟಿನಲ್ಲಿ ಬಲವಿದೆ, ಒಕ್ಕಟ್ಟಿನಲ್ಲಿ ಶಕ್ತಿ ಇದೆ. ಒಕ್ಕಟ್ಟಿನಿಂದ ಮಾತ್ರ ನಮ್ಮೆಲ್ಲ ಈ ಒಳ ಮೀಸಲಾತಿಯನ್ನ.